ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಪಿಯುಸಿ ನಂತರ ವಿಜ್ಞಾನ ವಿದ್ಯಾರ್ಥಿಗಳಿಗೆ ವೃತ್ತಿ ಆಯ್ಕೆಗಳು ಈ ಕುರಿತು ಮಾಹಿತಿ ನೀಡುತ್ತಾರೆ ಪಿಇಎಸ್ ಸಮೂಹ ಸಂಸ್ಥೆಯ ರಸಾಯನಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಯೋಗೇಶ್ ಎಂ ಅವರು.
ಪ್ರಿಯ ವಿದ್ಯಾರ್ಥಿಗಳೇ, ನಾನು ಯೋಗೇಶ್ ಎಂ, ರಸಾಯನಶಾಸ್ತ್ರ ವಿಭಾಗದ ಮುಖ್ಯಸ್ಥರು, PES PU college, Shivamogga. ಕಳೆದ 16 ವರ್ಷಗಳಿಂದ ನಾನು ಪಿಯುಸಿ ಬೋರ್ಡ್ ಹಾಗೂ ನೀಟ್, JEE, CET ಎಕ್ಸಾಮ್ಗಳಿಗೆ PU ಮಕ್ಕಳನ್ನು ತಯಾರು ಮಾಡ್ತಾ ಇದ್ದೀನಿ. ಹಾಗೆ ಕರ್ನಾಟಕದಾದ್ಯಂತ ಸುಮಾರು 38ಕ್ಕೂ ಹೆಚ್ಚು ಬೇರೆ ಬೇರೆ ಸಂಸ್ಥೆಗಳಿಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳಿಗೂ ಕೂಡ ಟ್ರೈನಿಂಗ್ ನೀಡ್ತಾ ಇದ್ದೇನೆ. ಸೊ ಪಿಯುಸಿ ಅನ್ನೋದು ವಿದ್ಯಾರ್ಥಿ ಜೀವನದ ಬಹುಮುಖ್ಯವಾದ ಸಮಯ. ಇಲ್ಲಿ ವಿದ್ಯಾರ್ಥಿಗಳು ತೆಗೆದುಕೊಳ್ಳುವ ನಿರ್ಧಾರಗಳು ತಮ್ಮ ಬದುಕನ್ನು ಬದಲಾಯಿಸಿಬಿಡ್ತದೆ. ಆ ವಿದ್ಯಾರ್ಥಿಗಳ ಸಮೂಹಕ್ಕೆ ಅವರ ಮುಂದಿನ ಗುರಿ ಮತ್ತು ಉದ್ಯೋಗಾವಕಾಶಗಳ ಬಗ್ಗೆ ಮಾತನಾಡಲು ಅವಕಾಶ ನೀಡಿರುವ ಆಕಾಶವಾಣಿ ಭದ್ರಾವತಿ ಹಾಗೂ ಪಿಇಎಸ್ ಟ್ರಸ್ಟ್ನ ಎಲ್ಲ ಸದಸ್ಯರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಪಿಯುಸಿ ಸೈನ್ಸ್ ತೆಗೆದುಕೊಂಡಿರುವ ವಿದ್ಯಾರ್ಥಿಗಳಿಗೆ ಇರುವ ಮುಂದಿನ ಅವಕಾಶಗಳು ಹಾಗೂ ಉದ್ಯೋಗದ ಮಾಹಿತಿಗಳನ್ನು ಈ ಸಂಚಿಕೆಯಲ್ಲಿ ನೀಡ್ತಾ ಇದ್ದೇನೆ. ಹಲವಾರು ವಿದ್ಯಾರ್ಥಿಗಳು, ಪೋಷಕರು ನಮ್ಮ ಜೊತೆ ಮಾತನಾಡುವಾಗ ಕೇಳ್ತಾ ಇರ್ತಾರೆ, ಸರ್, ನಮ್ಮ ಮಗ ಅಥವಾ ಮಗಳು ಪಿಯುಸಿ ಆದಮೇಲೆ ಏನು ಮಾಡಬೇಕು ಸರ್ ಅಂತ. ನಿಮಗೆಲ್ಲ ಕಾಮನಾಗಿ ಗೊತ್ತಿರುತ್ತೆ, ಯಾವ ಮಕ್ಕಳು ನಾವು ಕೇಳಿದ್ರು ಕೂಡ ಅವ್ರು ಇಂಜಿನಿಯರಿಂಗ್ ಮಾಡ್ತೀನಿ ಅಥವಾ ಡಾಕ್ಟ್ರ್ ಮಾಡ್ತೀನಿ ಅಂತ ನಮಗೆ ಹೇಳ್ತಾ ಇರ್ತಾರೆ. ಆದರೆ ನಾವು ಯಾವುದೋ ಒಂದು ಸಣ್ಣ ವಯಸ್ಸಿನ ಮಗುನ ಕೇಳಿದ್ರೆ, ನೀನು ಮುಂದೆ ಏನು ಮಾಡಬೇಕು ಅಂತ ಇದೆಯಾ ಅಂತ ಕೇಳಿದಾಗ ಆ ಮಗು ಹೇಳೋದು, ನಾನು ಟೀಚರ್ ಆಗ್ತೀನಿ, ಲಾಯರ್ ಆಗ್ತೀನಿ, ಪೊಲೀಸ್ ಆಗ್ತೀನಿ, ಡಾಕ್ಟ್ರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ ಅಥವಾ ಸೈಂಟಿಸ್ಟ್ ಆಗ್ತೀನಿ. ಹೀಗೆ ಹಲವಾರು ಆಪ್ಷನ್ಗಳನ್ನ ಇಟ್ಕೊಂಡಿರುವಂಥ ಮಗು ಪಿಯುಸಿ ಹಂತಕ್ಕೆ ಬಂದಾಗ ಎರಡು ಆಪ್ಷನ್ನ ಮಾತ್ರ ಹೇಳುತ್ತೆ, ಅದು ನಾನು ಡಾಕ್ಟರ್ ಅಥವಾ ಇಂಜಿನಿಯರ್ ಅಂತ. ಆದರೆ ಈ ಸಂಚಿಕೆಯಲ್ಲಿ ಅದರ್ ದ್ಯಾನ್ ಡಾಕ್ಟರ್, ಇಂಜಿನಿಯರ್ ಬೇರೆ ಅವಕಾಶಗಳು ಏನು ಸಿಗ್ತದೆ, ಯಾವ್ಯಾವ ಕೋರ್ಸ್ಗಳನ್ನ ಮಾಡ್ಬೋದು, ಅವರಿಗೆ ಉದ್ಯೋಗ ಅವಕಾಶಗಳು ಏನು ಸಿಗ್ತದೆ, ಇದ್ರ ಬಗ್ಗೆ ಮಾಹಿತಿಯನ್ನು ನಾನು ಈಗ ಕೊಡ್ತಾ ಹೋಗ್ತೇನೆ. ವಿದ್ಯಾರ್ಥಿಗಳಿಗೆ 12th pass ಆದ ನಂತರ ಹಲವಾರು ಕ್ಷೇತ್ರಗಳಲ್ಲಿ ಉದ್ಯೋಗಾವಕಾಶಗಳು ಇರ್ತವೆ. ಅಂದರೆ ವಿದ್ಯಾರ್ಥಿಯು ಪಿಯುಸಿಯಲ್ಲಿ ಯಾವ ಸಬ್ಜೆಕ್ಟ್ನ ಓದಿದ್ದು ಅನ್ನುವುದರ ಆಧಾರದ ಮೇಲೆ ತಮ್ಮ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಬೋದಾಗಿದೆ. ಅಂದರೆ ಪಿಯುಸಿಯಲ್ಲಿ PCMB ತಗೊಂಡಿದ್ದಾರಾ ಅಥವಾ PCMCSನ ತಗೊಂಡಿದ್ದಾರಾ? ಯಾಕೆಂದರೆ PCMB ಸಬ್ಜೆಕ್ಟ್ನ ತಗೊಂಡಿದ್ದಲ್ಲಿ ವಿದ್ಯಾರ್ಥಿಯು ಟೆಕ್ನಿಕಲ್ ಕೋರ್ಸ್ ಮತ್ತು ಲೈಫ್ ಸೈನ್ಸ್ನಲ್ಲಿ ಹೈಯರ್ ಸ್ಟಡೀಸ್ನ ಮಾಡ್ಬೋದು, ಉದ್ಯೋಗಾವಕಾಶಗಳು ಅತ್ಯುತ್ತಮವಾಗಿರ್ತದೆ. ಆದರೆ PCMCSನ ತೆಗೆದುಕೊಂಡಲ್ಲಿ ಲೈಫ್ ಸೈನ್ಸ್ ತಗೊಳ್ಳೋಕ್ಕೆ ಬರೋಲ್ಲ.
ಹಾಗಾದರೆ PCM CS ಮಾಡಿರುವಂಥ ವಿದ್ಯಾರ್ಥಿ ಇಂಜಿನಿಯರಿಂಗ್ನ ಮಾಡ್ಬೋದು. ಹಾಗೆ PCMB ತಗೊಂಡಿರುವಂಥ ವಿದ್ಯಾರ್ಥಿ ಮೆಡಿಕಲ್ ಸೈನ್ಸಿಗೆ ಹೋಗ್ಬೋದು, ಅಂದರೆ ಡಾಕ್ಟರ್ ಆಗ್ಬೋದು, ಆರ್ಕಿಟೆಕ್ಚರ್ ಫೀಲ್ಡಲ್ಲಿ ಹೋಗ್ಬೋದು. ಆರ್ಕಿಟೆಕ್ಚರ್ ತಮಗೆ ತಿಳಿದಿರೋ ಹಾಗೆ ಯಾವುದೇ ಒಂದು ಬಿಲ್ಡಿಂಗ್ನ ಕನ್ಸ್ಟ್ರಕ್ಟ್ ಮಾಡಬೇಕು ಅಂದರೆ ಅದರ ಡಿಸೈನಿಂಗ್ ಇರ್ಬೋದು, ಇಂಟೀರಿಯರ್ ಡಿಸೈನಿಂಗ್ ಮತ್ತು ಎಕ್ಸ್ಟೀರಿಯರ್ ಡಿಸೈನಿಂಗ್ ಪ್ರತಿಯೊಂದನ್ನು ಕೂಡ ನಾವು ಮಾಡಿಸ್ಕೊಂಡು ಮುಂದೆ ನಾವು ಬಿಲ್ಡಿಂಗ್ ಕನ್ಸ್ಟ್ರಕ್ಷನಿಗೆ ಹೋಗ್ತೀವಿ. ಈಗಿನ ಕಾಲ ಹಂತದಲ್ಲಿ ಅತ್ಯುತ್ತಮವಾದ ಉದ್ಯೋಗ ಅವಕಾಶಗಳನ್ನು ಹೊಂದಿರುವಂಥ ಒಂದು ಸಬ್ಜೆಕ್ಟ್ ಆಗಿದೆ. ಹಾಗೆ ವಿದ್ಯಾರ್ಥಿ ಪ್ಯೂರ್ ಸೈನ್ಸನ್ನು ಮಾಡ್ಬೋದು. ಸೊ ಪ್ಯೂರ್ ಸೈನ್ಸ್ ಅಂದರೆ BSc ಕೋರ್ಸ್ಗಳು. ರೆಗ್ಯುಲರ್ BSc ಅಂದರೆ ಅದರಲ್ಲಿ PCM subject ಇದೆ, CBZ ನ ತಗೋಬೋದು, ಜರ್ನಲಿಸಮ್ ಇದೆ, ಹಾಗೆ ಟೂರಿಸಮ್. ಈಗ ನಿಮಗೆ ಗೊತ್ತಿರೋ ಹಾಗೆ ದೇಶಾದ್ಯಂತ ಎಲ್ಲರೂ ಕೂಡ ಈ ಟೂರು ಮತ್ತು ಟ್ರಾವೆಲ್ಸನ್ನು ತುಂಬ ಕಡೆ ಯೂಸ್ ಮಾಡ್ತಾ ಇದ್ದಾರೆ. ಹಾಗೆ ಹೋಟೆಲ್ ಮ್ಯಾನೇಜ್ಮೆಂಟ್, ಈಗ ನಮ್ಮ ದೇಶ ಬೆಳೀತಾ ಇರುವಂಥ ದೇಶ. ಸೊ ಬೆಳೀತಾ ಇರಬೇಕಾದ್ರೆ ಎಲ್ಲ ಕಡೆನೂ ಕೂಡ ಈ ಟೂರಿಸಂ ಬೆಳೆದ ಹಾಗೆ ಹೋಟೆಲ್ ಕೂಡ ತುಂಬ ಗ್ರೋತ್ ಆಗ್ತಾ ಇದೆ. ಆ ಹೋಟೆಲ್ ಗ್ರೋತ್ ಆಗ್ತಾ ಇರೋ ಜೊತೆಗೆ ಹೋಟೆಲ್ ಮ್ಯಾನೇಜ್ಮೆಂಟಿಗೂ ಕೂಡ ಉತ್ತಮವಾದಂಥ ಅವಕಾಶಗಳು ದೊರೀತಾ ಇದೆ. ಹಾಗೆ ವಿದ್ಯಾರ್ಥಿಗಳು ಸಮಾಜ ಸೇವೆ ಮಾಡಬೇಕು ಅನ್ನೋ ಮನಸ್ಥಿತಿಗಳಿದ್ದಾರೆ ಅಂತ ವಿದ್ಯಾರ್ಥಿಗಳು BSW ಕೋರ್ಸ್ನ ತಗೋಬೋದು. ನಂತರ ಅವರು MSWನ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೋಬೋದು. ಹಾಗೆ BScಯಲ್ಲಿ ಅತ್ಯುತ್ತಮವಾದಂಥ ಉದ್ಯೋಗಾವಕಾಶಗಳಿರುವಂಥ ಒಂದು ಕೋರ್ಸನ್ನು dairy technology. So next library science ಇದೆ. ಮಾಸ್ಟರ್ ಆಫ್ ಲೈಬ್ರರಿ ಸೈನ್ಸನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ ಈ ಲೈಬ್ರರಿಯನ್ನಾಗಿ ಗೌರ್ಮೆಂಟ್ ಲೈಬ್ರರಿಗಳಲ್ಲಿ ಅವರಿಗೆ ಉದ್ಯೋಗಾವಕಾಶಗಳು ಸಿಗ್ತದೆ. ಹಾಗೆ ಎಲ್ಲ ಪ್ರೈವೇಟ್ ಕಾಲೇಜಸ್ಗಳಲ್ಲೂ ಕೂಡ ಈ ಲೈಬ್ರರಿಯಲ್ಲಿ ಲೈಬ್ರರಿಯನ್ನಾಗಿ ಅಪಾಯಿಂಟ್ ಮಾಡ್ಕೊಳ್ತಾರೆ. ಹಾಗೆ ಇನ್ನೊಂದು ಅತ್ಯುತ್ತಮವಾಗಿರುವಂಥ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಸಬ್ಜೆಕ್ಟ್ ಅಂತ ಹೇಳಿದ್ರೆ BScಯಲ್ಲಿ ಫೋರೆನ್ಸಿಕ್ ಸೈನ್ಸ್ ಅಂತ ಹೇಳಿ. ಈ ನೀವು ಕಾಮನ್ ಆಗಿ ಎಲ್ಲ ಟಿವಿಗಳಲ್ಲಿ ಅಬ್ಸರ್ವ್ ಮಾಡಿರ್ತೀರಾ, ಈ ಕ್ರಿಮಿನಲ್ಸ್ಗಳನ್ನ ಐಡೆಂಟಿಫೈ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಸಿಗುವಂಥ ಸಣ್ಣ ಸೂಕ್ಷ್ಮವಾಗಿರುವಂಥ ಏನು ಎವಿಡೆನ್ಸ್ ಸಿಗುತ್ತೆ ಅದನ್ನ ರಿಸರ್ಚ್ನ ಮಾಡ್ತಾರೆ. ಆ ರಿಸರ್ಚ್ ಮಾಡೋದಕ್ಕೆ ಫೋರೆನ್ಸಿಕ್ಸ್ ಲ್ಯಾಬ್ಗಳಿಗೆ ಕಳಿಸ್ಕೊಡ್ತಾರೆ. ಆ ಲ್ಯಾಬ್ಗಳಲ್ಲಿ ನಮಗೆ ವರ್ಕ್ ಮಾಡುವಂಥ ಅವಕಾಶಗಳು ಸಿಗ್ತದೆ. ಹಾಗೆ BScನ ಕಂಪ್ಲೀಟ್ ಮಾಡಿದ್ಮೇಲೆ ಇರುವಂಥ ಅವಕಾಶಗಳು ಅಂತ ಹೇಳಿದ್ರೆ ವಿದ್ಯಾರ್ಥಿ LICಯಲ್ಲಿ ಆಪರ್ಚುನಿಟಿಗಳು ಸಿಗ್ತದೆ. LIC ಅಂತ ಹೇಳಿದ್ರೆ ಡೆವಲಪ್ಮೆಂಟ್ ಆಫೀಸರ್ ಆಗಿ ವರ್ಕ್ ಮಾಡ್ಬೋದು. ಹಾಗೆ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿನೇಷನ್ಸು ಅಥವಾ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮಿನೇಷನ್ಸ್ಗಳನ್ನ ತಗೋಬೋದು. ಟೀಚರ್ ಆಗಬೇಕು ಅಂತ ಆಸೆ ಇದೆ ಅನ್ನೋ ಮನಸ್ಥಿತಿಗಳಿದ್ರೆ ಆ ವಿದ್ಯಾರ್ಥಿ B.Edನ ಕಂಪ್ಲೀಟ್ ಮಾಡ್ಕೋಬೋದು. B.Edನ ಕಂಪ್ಲೀಟ್ ಮಾಡಿಕೊಂಡು ಹೈಸ್ಕೂಲ್ ಟೀಚರ್ ಆಗಿ ವರ್ಕ್ ಮಾಡ್ಬೋದು. ಇಲ್ಲ ನಾನು ಫರ್ದರ್ ಸ್ಟಡಿ ಮಾಡ್ತೀನಿ ಅನ್ನೋ ಆಸೆಗಳಿದ್ದರೆ B.Ed ಆದ ನಂತರ M.Edನ ಕಂಪ್ಲೀಟ್ ಮಾಡ್ಬೋದು. M.Ed complete ಮಾಡಿಕೊಂಡ್ರೆ ವಿದ್ಯಾರ್ಥಿ B.Ed ಕಾಲೇಜಿನಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ಬೋದು, ಅಲ್ಲಿಯ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ಬೋದು. ಈ ಥರ ಅವಕಾಶಗಳು ಹೆಚ್ಚಾಗಿ ಸಿಗ್ತಾ ಹೋಗುತ್ತೆ. ಹಾಗೆ ಡಿಗ್ರಿ ಕಂಪ್ಲೀಟ್ ಮಾಡಿದ್ಮೇಲೆ ವಿದ್ಯಾರ್ಥಿ ಡಿಫೆನ್ಸಿಗೆ ಡೈರೆಕ್ಟಾಗಿ ಎಂಟ್ರಿ ತೊಗೋಬೋದು. ಸೊ ಡಿಫೆನ್ಸ್ ಅಂದರೆ ಇಂಡಿಯನ್ ನೇವಿಯಲ್ಲಿ ಅವರಿಗೆ ಅವಕಾಶಗಳಿದೆ, ಏರ್ಫೋರ್ಸಲ್ಲಿ ಅವರಿಗೆ ಅವಕಾಶಗಳಿದೆ. ತದನಂತರ ವಿದ್ಯಾರ್ಥಿ IES examinations ಅಂತ ಒಂದು ಎಕ್ಸಾಮಿನೇಷನ್ ಇದೆ, ಅದನ್ನು ಕ್ಲಿಯರ್ ಮಾಡಿಕೊಂಡಾಗ ಇಂಡಿಯನ್ ರೈಲ್ವೇಸಲ್ಲಿ ಅವರಿಗೆ ಜಾಬ್ ಆಪರ್ಚುನಿಟೀಸ್ಗಳು ಸಿಗ್ತಾ ಹೋಗುತ್ತೆ. ಹಾಗೆ ವಿದ್ಯಾರ್ಥಿ ಇಲ್ಲ ನಾನು ನನ್ನ ಡಿಗ್ರಿ ಕೋರ್ಸನ್ನು ಕಂಪ್ಲೀಟ್ ಮಾಡಿದ ನಂತರ ನಾನು ಜಾಬಿಗೆ ಹೋಗಬೇಕು ಅನ್ನೋ ಆಸೆಗಳಿದ್ರೆ ಇಂಡಸ್ಟ್ರಿಗಳಲ್ಲಿ ಅತ್ಯುತ್ತಮವಾದಂಥ ಅವಕಾಶಗಳಿದೆ. PUCಯಲ್ಲಿ ಸೈನ್ಸ್ ಮಾಡಿರುವಂಥ ವಿದ್ಯಾರ್ಥಿಗಳು BScಯಲ್ಲಿ ತಗೊಳ್ಳೋಂಥ ಸೈನ್ಸ್ ಸಬ್ಜೆಕ್ಟ್ಸ್ಗಳು ಕಂಪ್ಲೀಟ್ ಮಾಡಿಕೊಂಡ್ರೆ ಇಂಡಸ್ಟ್ರಿ ಆಪರ್ಚುನಿಟೀಸ್ ತುಂಬ ಚೆನ್ನಾಗಿ ಸಿಗುತ್ತೆ. ಅಂದರೆ ಅವರು ಒಂದು ಲ್ಯಾಬ್ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ಬೋದು, ಲ್ಯಾಬ್ ಅನಲಿಸ್ಟ್ ಆಗಿ ವರ್ಕ್ ಮಾಡ್ಬೋದು. ಸೊ ಇದಾದ ನಂತರ ಸರ್, ನಾನು ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ, ಇದಲ್ಲದೆ ಏನು ಅವಕಾಶಗಳು ನಂಗೆ ಸಿಗ್ತದೆ ಅಂತ ಕೇಳಿದ್ರೆ, ವಿದ್ಯಾರ್ಥಿ BSc ನಂತರ MScನ ಕೋರ್ಸ್ನ ಕಂಪ್ಲೀಟ್ ಮಾಡ್ಬೋದು. MScನ ಮುಗಿಸಿದ ನಂತರ ಅವನು ಟೀಚರ್ ಆಗಿ, ಅಂದರೆ ಲೆಕ್ಚರರ್ ಆಗಿ ಅಪಾಯಿಂಟ್ಮೆಂಟನ್ನು ಮಾಡ್ಕೋಬೋದು. ಹಾಗೆ MSc ಆದ ನಂತರ ಇಂಡಸ್ಟ್ರಿಗಳಲ್ಲಿ, ಅಂದರೆ ಅವರೇನಾದರೂ ಕೆಮಿಸ್ಟ್ರಿ ಬೇಸಲ್ಲಿ MSc ಮಾಡ್ಕೊಂಡಿದ್ರೆ ಕೆಮಿಸ್ಟ್ ಆಗಿ ಅತ್ಯುತ್ತಮವಾದ ಅವಕಾಶಗಳಿದೆ. ಹಾಗೆ ಕೂಡ PhDನ ಕಂಪ್ಲೀಟ್ ಮಾಡ್ಬೋದು. PhD ಆದಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೂಡ ಯೂನಿವರ್ಸಿಟಿಗಳಲ್ಲಿ ಅಥವಾ ಡಿಗ್ರಿ ಕಾಲೇಜ್ಗಳಲ್ಲಿ ಅಪಾಯಿಂಟ್ಮೆಂಟನ್ನು ಪಡ್ಕೋಬೋದಾಗಿದೆ. ಸೊ ಇಲ್ಲ, ನಾನು ಇನ್ನೂ ಫರ್ದರ್ ಸ್ಟಡಿ ಮಾಡ್ತೀನಿ, ರಿಸರ್ಚ್ ಮಾಡುವಂಥ ಇಂಟ್ರೆಸ್ಟ್ ನನಗಿದೆ ಅನ್ನೋದಾದರೆ ವಿದ್ಯಾರ್ಥಿಯು PDFನ ಕೂಡ ಕಂಪ್ಲೀಟ್ ಮಾಡ್ಬೋದು. ಪೋಸ್ಟ್ ಡಾಕ್ಟರಲ್ ಫೆಲೋ ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ಸರ್, ಇಷ್ಟೆಲ್ಲ ಅವಕಾಶಗಳ ಜೊತೆಗೆ ನನಗೆ ಸಮಾಜದಲ್ಲಿ ಅತ್ಯುತ್ತಮವಾಗಿರುವಂಥ ಒಂದು ರೆಸ್ಪೆಕ್ಟ್ ಸಿಗಬೇಕು ಸರ್, ನನಗೆ ಅತ್ಯುತ್ತಮ ಸ್ಥಾನವನ್ನು ಪಡ್ಕೋಬೇಕು ಅನ್ನೋ ಆಸೆ ಯಾರು ವಿದ್ಯಾರ್ಥಿಗಳಿಗಿದ್ರೆ ಆ ವಿದ್ಯಾರ್ಥಿಗಳು UPS examinations common ಆಗಿ ಎಲ್ಲರಿಗೂ ಗೊತ್ತಿದೆ, UPS ಎಕ್ಸಾಮಿನೇಷನ್ಸನ್ನು ಬರೀಬೋದು. ಸೊ ಅದರಲ್ಲಿ IAS, KAS ಎಕ್ಸಾಮಿನೇಷನ್ಸ್ಗಳಿದೆ. ಅದಾದ ನಂತರ FDA ಎಕ್ಸಾಮಿನೇಷನ್ಸ್ಗಳಿದೆ, PDO examinations ಇದೆ. ಆಮೇಲೆ ಗೌರ್ಮೆಂಟ್ ಸೆಕ್ಟರ್ಗಳಿಗೆ ಅವ್ನು ಎಂಟರ್ ಆಗ್ತಾ ಹೋಗ್ಬೋದು ಎಕ್ಸಾಮಿನೇಷನ್ಸ್ಗಳನ್ನ ಕ್ಲಿಯರ್ ಮಾಡಿಕೊಂಡು. ಸರ್, ಇಲ್ಲ ನನಗೆ ಈ ಕ್ಷೇತ್ರ ಬೇಡ, ನಾನು ಬೇರೆ ಕ್ಷೇತ್ರಕ್ಕೆ ಹೋಗ್ತೀನಿ ಅಂದರೆ ಬ್ಯಾಂಕಿಂಗ್ ಎಕ್ಸಾಮಿನೇಷನ್ಸ್ನ ಕ್ಲಿಯರ್ ಮಾಡ್ಕೋಬೋದು. ಡಿಗ್ರಿ ಆದಮೇಲೆ ಬ್ಯಾಂಕಿಂಗ್ ಎಕ್ಸಾಮಿನೇಷನ್ ಕ್ಲಿಯರ್ ಮಾಡಿ ಬ್ಯಾಂಕಲ್ಲಿ ತುಂಬ ಜಾಬ್ ಆಪರ್ಚುನಿಟೀಸ್ಗಳು ನಮಗೆ ಸಿಗ್ತಾ ಇದೆ. ಅದಾದ ನಂತರ IFS examinations ಅಂತಿದೆ. ಎಲ್ಲ ಎಕ್ಸಾಮಿನೇಷನ್ನ ಕ್ಲಿಯರ್ ಮಾಡಬೇಕು ಅಂದರೆ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಡಿಗ್ರಿ ಆದಂಥ ಸ್ಟೂಡೆಂಟು IFS ಎಕ್ಸಾಮಿನೇಷನ್ಸನ್ನ ಕ್ಲಿಯರ್ ಮಾಡಿಕೊಂಡ್ರೆ, IFS ಅಂದರೆ ಒಂದು ಇಂಡಿಯನ್ ಫಾರಿನ್ ಸರ್ವಿಸ್ ಎಕ್ಸಾಮಿನೇಷನ್ಸ್ ಇದೆ. ಅದು ಬಿಟ್ಟರೆ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಎಕ್ಸಾಮಿನೇಷನ್ಸ್ ಇದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ಕೂಡ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಇಂಡಿಯನ್ ಫಾರಿನ್ ಸರ್ವಿಸ್ ಎಕ್ಸಾಮಿನೇಷನ್ಸನ್ನ ಕ್ಲಿಯರ್ ಮಾಡಿಕೊಂಡ್ರೆ ಇಂಡಿಯನ್ ಅಂಬಾಸಿಡರ್ಸ್ ಆಗಿ ವರ್ಕ್ ಮಾಡ್ಬೋದು. ಸರ್, ನಾನು BSc regular ಮಾಡಲ್ಲ ಸರ್, ನಾನು BSc agriculture ಮಾಡಬೇಕು ಅನ್ನೋ ಆಸೆಗಳನ್ನು ಕೆಲವೊಂದು ವಿದ್ಯಾರ್ಥಿಗಳು ನಮ್ಮಲ್ಲಿ ಯಾವಾಗಲೂ ಹಂಚ್ಕೊಳ್ತಾ ಇರ್ತಾರೆ. ಕೆಲವು ವಿದ್ಯಾರ್ಥಿಗಳು ಕೇಳ್ತಾರೆ, ಸರ್ ನಾನು BSc ಅಗ್ರಿಕಲ್ಚರ್ನ ಮಾಡ್ತೀನಿ, ಆದರೆ ಮುಂದೆ ನಮಗೆ ಅವಕಾಶಗಳು ಏನು ಸಿಗ್ತದೆ, BSc agriculture ಮಾಡ್ಕೊಂಡ್ಮೇಲೆ ನನಗೆ ಜಾಬ್ ಸಿಗುತ್ತಾ? ಈ ಎಲ್ಲ ಗೊಂದಲಗಳನ್ನು ವಿದ್ಯಾರ್ಥಿಗಳು ಯಾವಾಗಲೂ ಇಟ್ಕೊಂಡಿರ್ತಾರೆ. BSc AGನ ಕಂಪ್ಲೀಟ್ ಮಾಡ್ಕೊಂಡಿದ್ರೆ ನಮಗೆ ಅಗ್ರಿಕಲ್ಚರ್ ಆಫೀಸರ್ ಆಗಿ ಅಪಾಯಿಂಟ್ ಆಗುವಂಥ ಅವಕಾಶಗಳು ಸಿಗ್ತದೆ. ಮುಂದೆ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಆಫೀಸರ್ ಆಗಿ ನೀವು ಅಪಾಯಿಂಟ್ ಆಗ್ತೀರಿ, ಅಗ್ರಿಕಲ್ಚರ್ ಅನಲಿಸ್ಟ್ ಆಗಿ ನೀವು ಅಪಾಯಿಂಟ್ ಆಗ್ಬೋದು, ಹಾಗೆ ಅಗ್ರಿಕಲ್ಚರ್ ರಿಸರ್ಚ್ ಸೈಂಟಿಸ್ಟ್ ಆಗಿ ನೀವು ಅಪಾಯಿಂಟ್ ಆಗ್ಬೋದು, ಸೀಡ್ ಟೆಕ್ನಾಲಜಿಸ್ಟ್ ಅಂತ ಹೇಳಿ ಪೋಸ್ಟಿಂಗ್ಗಳಿದೆ, ಅದರಲ್ಲೂ ಕೂಡ ನಾವು ಅಪಾಯಿಂಟ್ ಆಗ್ಬೋದು. ಪ್ಲಾಂಟ್ ಬ್ರೀಡರ್ಸ್ ಆಗಿ ಅಪಾಯಿಂಟ್ ಆಗ್ತಾರೆ, ಅನಿಮಲ್ ಬ್ರೀಡರ್ಸ್ ಆಗಿ ಅಪಾಯಿಂಟ್ ಆಗಿದ್ದಾರೆ, ಅಗ್ರಿಕಲ್ಚರ್ ಇಂಜಿನಿಯರ್ ಆಗಿ ಅಪಾಯಿಂಟ್ ಆಗಿದ್ದಾರೆ, ಫುಡ್ ಸೇಫ್ಟಿ ಆಫೀಸರ್ ಆಗಿ ಅಪಾಯಿಂಟ್ ಆಗಿದ್ದಾರೆ, ಹಾಗೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಸ್ ಆಗಿ ಕೂಡ ಅಪಾಯಿಂಟ್ ಆಗಿರ್ತಾರೆ. ಇದಿಷ್ಟು ಅವಕಾಶಗಳು BSc AG ಮಾಡಿರುವಂಥ ಸ್ಟೂಡೆಂಟ್ಗಳಿಗೆ ಸಿಗ್ತಾ ಹೋಗುತ್ತೆ. ಅಗ್ರಿಕಲ್ಚರ್ ಆಫೀಸರ್ ಆಗಿ ನಿಮಗೆ ಬ್ಯಾಂಕ್ ಸೆಕ್ಟರಲ್ಲಿ ತಗೊಳ್ತಾರೆ, ಅದಕ್ಕೆ ನೀವು BSc AGನೇ ಕಂಪ್ಲೀಟ್ ಆಗಿರಬೇಕು. ಅಲ್ಲಿ ಕೂಡ ಪ್ರೊಬೇಷನರಿ ಆಫೀಸರ್ಸ್ ಜಾಬ್ ಇದೆ. ಫೀಲ್ಡ್ ಆಫೀಸರ್ ಜಾಬಲ್ಲಿ ನಿಮ್ಮನ್ನು ರಿಕ್ರೂಟ್ ಮಾಡ್ಕೊಳ್ತಾರೆ. ರೂರಲ್ ಡೆವಲಪ್ಮೆಂಟ್ ಆಫೀಸರ್ ಆಗಿ ನಿಮ್ಮನ್ನು ಅಪಾಯಿಂಟ್ ಮಾಡ್ಕೊಳ್ತಾರೆ. ಜೂನಿಯರ್ ಅಗ್ರಿಕಲ್ಚರಲ್ ಅಸೋಸಿಯೇಟ್ ಆಗಿ ನಿಮ್ಮನ್ನು ಅಪಾಯಿಂಟ್ ಮಾಡ್ಕೊಳ್ತಾರೆ.
ಇಲ್ಲ ಸರ್, ನಾನು BSc AG ಮಾಡಿದ್ಮೇಲೆ ಗೌರ್ಮೆಂಟ್ ಸೆಕ್ಟರ್ಗೆ ಹೋಗಬೇಕು ಅನ್ನೋ ವಿದ್ಯಾರ್ಥಿಗಳಿರ್ತಾರೆ. ಅಂಥ ವಿದ್ಯಾರ್ಥಿಗಳಿಗೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ, ಅಲ್ಲಿ BSc AG complete ಆಗಿರೋ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶಗಳು ಸಿಗ್ತಾ ಹೋಗುತ್ತೆ. ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಇದೆ, ಹಾಗೆ ನಬಾರ್ಡ್, ಅಲ್ಲೂ ಕೂಡ AG ಮಾಡಿರುವಂಥ ವಿದ್ಯಾರ್ಥಿಗಳನ್ನೇ ಅಪಾಯಿಂಟ್ ಮಾಡ್ಕೊಳ್ತಾರೆ. Indian Council of Agriculture Research, ಅಲ್ಲಿ ಕೂಡ ಅವಕಾಶಗಳಿದೆ. ಹಾಗೆ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್, ಇಲ್ಲೂ ಕೂಡ ನಿಮಗೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಅವಕಾಶಗಳು ತುಂಬ ವಾಸ್ಟ್ ಆಗಿದೆ BSc ನಾವು ಅಗ್ರಿಕಲ್ಚರ್ ಕಂಪ್ಲೀಟ್ ಮಾಡಿದ್ರೆ. ಆದರೆ ಕೆಲವು ಮಕ್ಕಳು ಕೇಳ್ಬೋದು, ಸರ್ ನಾನು 12th pass ಆಗಿದ್ದೀನಿ, 12th pass ಆದ ತಕ್ಷಣ ನನಗೆ ಉದ್ಯೋಗ ಸಿಗಬೇಕು ಸರ್, ಯಾವ್ಯಾವ ಕೆಲಸಗಳು ನಮಗೆ ಸಿಗ್ತದೆ? 12th pass ಆಗಿದ್ದೀನಿ, ನನಗೆ ಉದ್ಯೋಗ ಅವಕಾಶಗಳು ಬೇಕು ಅಂದರೆ ಎರಡು ಕ್ಷೇತ್ರಗಳಲ್ಲಿ ನಮಗೆ ಸಿಗುವಂಥ ಅವಕಾಶಗಳಿದೆ. ಒಂದು LIC agent ಆಗಿ ನೀವು ವರ್ಕ್ ಮಾಡ್ಬೋದು, ಅಥವಾ ಕಾಲ್ ಸೆಂಟರ್ ಜಾಬ್ಗಳು ನಿಮಗೆ ಸಿಗ್ತದೆ. ಸೊ ಇದಾದ ನಂತರ ಸರ್ ನಾನು ಶಾರ್ಟ್ ಡ್ಯೂರೇಷನ್ PUC complete ಮಾಡಿದ್ದೀನಿ ಸರ್, ಮನೆ ಕಡೆ ನಮಗೆ ಅಷ್ಟಾಗಿ ಓದಿಸುವಂಥ ಶಕ್ತಿ ಇಲ್ಲ, ನಾನು ಬೇಗ ಜಾಬ್ಗಳನ್ನ ಸಿಗಬೇಕು, PUC science ತಗೊಂಡಿದ್ದೀನಿ ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಫರ್ದರ್ ನೀವು PUC ಆದಮೇಲೆ 2 ವರ್ಷ ಕೋರ್ಸನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ ಉದ್ಯೋಗಾವಕಾಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಅದರಲ್ಲಿ ಒಂದು D.Ed course. ನೀವು D.Edನ ಕಂಪ್ಲೀಟ್ ಮಾಡ್ಕೊಳ್ಳೋದ್ರಿಂದ ಪ್ರೈಮರಿ ಸ್ಕೂಲ್ ಅಪಾಯಿಂಟ್ಮೆಂಟ್ ಆಗಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಇನ್ನೊಂದು ಅವಕಾಶ ಅಂದರೆ ಇಂಟೀರಿಯರ್ ಡಿಸೈನಿಂಗ್ ಡಿಪ್ಲೊಮೊ ಅನ್ನೋ ಕೋರ್ಸ್ ಇದೆ. ಸೊ ಇದನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ ಓನ್ ಫರ್ಮ್ನ ಡೆವಲಪ್ ಮಾಡ್ಬೋದು, ಉತ್ತಮವಾದಂಥ ಅವಕಾಶಗಳಿರುವಂಥ ಒಂದು ಫೀಲ್ಡ್. ಹಾಗೆ ಇನ್ನೊಂದು ಕೋರ್ಸ್ ಇದೆ ಅನಿಮೇಷನ್ ಡಿಪ್ಲೊಮೊ ಕೋರ್ಸ್ ಅಂತ ಹೇಳಿ, ಅದು ಕೂಡ 2 ವರ್ಷದ ಕೋರ್ಸ್ ಆಗಿರುತ್ತೆ. ಈ ಕಾಮನ್ ಆಗಿ ಗೊತ್ತಿದೆ, ಯಾವುದೇ ಒಂದು ಫಿಲ್ಮ್ ಆಗಿರ್ಬೋದು, TV ಚಾನಲ್ಸ್ಗಳು ನೀವು ಅಬ್ಸರ್ವ್ ಮಾಡ್ತಾ ಇದ್ರೆ ಪ್ರತಿಯೊಂದರಲ್ಲೂ ಕೂಡ ನಮಗೆ ಆನಿಮೇಷನ್ಸ್ಗಳು ಕಾಣ್ತಾ ಇರುತ್ತೆ. ಆ ಆನಿಮೇಷನ್ಸಲ್ಲಿ ನೀವೇನಾದ್ರು ತುಂಬ ಪರಿಣಿತಿಯನ್ನು ಹೊಂದಿದ್ರೆ ಅತ್ಯುತ್ತಮವಾದಂಥ ಅವಕಾಶಗಳನ್ನು ಪಡೀತಾ ಹೋಗ್ಬೋದು. ಹಾಗೆ ಇನ್ನೊಂದು ಕೋರ್ಸ್ ಅಂದರೆ 2 ವರ್ಷದ ಕೋರ್ಸಲ್ಲಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ ಡಿಪ್ಲೊಮೊ ಅಂತ ಹೇಳಿ, ಈ ಟೂರಿಸಮ್ಗೆ ಸಂಬಂಧಪಟ್ಟ ಹಾಗೆ ಡಿಪ್ಲೊಮೊ ಕೋರ್ಸ್ ಇದೆ. ಹಾಗೆ ನೆಕ್ಸ್ಟು ಇನ್ನೊಂದು ಕೋರ್ಸ್ ಅಂದರೆ ಡಿಪ್ಲೊಮಾ ಇನ್ ನರ್ಸಿಂಗ್, ಇದು ಕೂಡ 2 ವರ್ಷದ ಕೋರ್ಸ್. ನೀವು ಕಾಮನ್ ಆಗಿ ನೋಡಿರ್ತೀರ, ನಾವು ನರ್ಸಿಂಗ್ ಕೋರ್ಸನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ ಹಾಸ್ಪಿಟಲ್ಗಳಲ್ಲಿ ನರ್ಸ್ ಆಗಿ ವರ್ಕ್ ಮಾಡುವಂಥ ಅವಕಾಶ ಸಿಗ್ತಾ ಹೋಗುತ್ತೆ. ಇದೊಂದು ಆರೋಗ್ಯ ಕ್ಷೇತ್ರದಲ್ಲಿ ಸಿಗುವಂಥ ಉದ್ಯೋಗ ಅವಕಾಶಗಳು. ಹಾಗೆ ಇನ್ನೊಂದು ಸ್ವಲ್ಪ ಪೆಕ್ಯುಲರ್ ಆಗಿರುವಂಥ ಒಂದು ಕೋರ್ಸ್ ಅಂತ ಹೇಳಿದ್ರೆ ತುಂಬ ಇಂಟ್ರೆಸ್ಟ್ ಆಗಿರುವಂಥ ಸ್ಟೂಡೆಂಟ್ಸ್ಗಳಿಗೆ ಇರುವಂಥ course, that is a film and television diploma course ಅಂತ ಹೇಳಿ, FTII ಅಂತ ಕರಿತೀವಿ, film editing, cinematography, film processing ಅಂತ ಕರಿತೀವಿ. ಇದರಲ್ಲೂ ಕೂಡ ನಿಮಗೆ ಫಿಲ್ಮ್ ಪ್ರೊಡಕ್ಷನ್ಸಲ್ಲಿ ಮತ್ತು ಫಿಲ್ಮ್ ಡೆವಲಪ್ಮೆಂಟ್ಸ್, TV ಚಾನಲ್ಸ್ಗಳಲ್ಲಿ ಉತ್ತಮವಾದ ಅವಕಾಶಗಳಿದೆ. ಬಟ್ ಈ ಕೋರ್ಸನ್ನು ನೀವು ಮಾಡಬೇಕು ಅಂದರೆ ಅದು ಪೂನಾದಲ್ಲಿ ಮಾತ್ರ ಇರೋದು, ಅಲ್ಲಿ ಹೋದರೆ ನೀವು ಈ ಕೋರ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಹಾಗೆ ನಾನು ಇಂಜಿನಿಯರಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಇಂಜಿನಿಯರಿಂಗ್ ಜಾಯ್ನ್ ಆಗೋದಕ್ಕೆ ಒಂದು ಎಕ್ಸಾಮಿನೇಷನ್ ತಗೊಳ್ಳೇಬೇಕು, ಅದು ನಿಮಗೆ ಗೊತ್ತಿದೆ, ಎಂಟ್ರೆನ್ಸ್ ಎಕ್ಸಾಮಿನೇಷನ್, ಒಂದು CET ಅಂತ ಕರಿತೀವಿ ಅಥವಾ ಅದಕ್ಕೆ JEE examinations ಅಂತ ತಗೊಳ್ತೀವಿ. After the completion of engineering ನಿಮಗೆ ಅತ್ಯುತ್ತಮವಾದ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಹಾಗೆ ನಾನು ಯಾವ್ಯಾವ ಕೋರ್ಸ್ಗಳಿಗೆ CET examination ನಾನು ತಗೋಬೇಕು? ಒಂದು ಕಾಮನ್ ಆಗಿ ಹೇಳಿದಾಗ ಇಂಜಿನಿಯರಿಂಗಿಗೆ ಅಪ್ಲೈ ಮಾಡೇ ಮಾಡ್ತೀರಾ, ಎಲ್ಲರಿಗೂ ಗೊತ್ತಿದೆ ಅದು. ಅದರೊಟ್ಟಿಗೆ ನಾನು ಫಾರ್ಮಸಿ ಮಾಡಬೇಕು ಅಂದರೆ ಕಂಪಲ್ಸರಿ CET ಎಕ್ಸಾಮಿನೇಷನ್ನ ನಾನು ತಗೊಳ್ಳೇಬೇಕು. ಹಾಗೆ ನಾನು ವೆಟರ್ನರಿ ಸೈನ್ಸನ್ನು ನಾನು ಸ್ಟಡಿ ಮಾಡಬೇಕು ಅಂದರೆ CET examination attend ಮಾಡಲೇಬೇಕಾಗತ್ತೆ. ಹಾಗೆ IS MH ಅಂತ ಕರಿತೀವಿ, Indian System of Medicine and Homeopathy. ಈ ಕೋರ್ಸಿಗೆ ನೀವು ಜಾಯ್ನ್ ಆಗಬೇಕು ಅಂದರೆ CET ಥ್ರೂನೇ ನಾವು ಅದನ್ನು ನಿಮಗೆ ಸೀಟ್ನ ಅಲಾಟ್ ಮಾಡುವಂಥದ್ದು. ಹಾಗೆ ಆಯುರ್ವೇದ ಇದೆ, ಯೋಗ ಆ್ಯಂಡ್ ನ್ಯಾಚುರೋಪತಿ ಇದೆ, ಯುನಾನಿ ಇದೆ, ಸಿದ್ಧ ಮೆಡಿಸಿನ್ ಇದೆ. ಇಷ್ಟು ಕೋರ್ಸ್ಗಳಿಗೆ ನೀವು CET ಎಕ್ಸಾಮಿನೇಷನ್ನ ಕಂಪಲ್ಸರಿಯಾಗಿ ತಗೊಳ್ಳೇಬೇಕಾಗತ್ತೆ. ಸೊ ಇದಾದ ನಂತರ ಸರ್, ನಾನು JEE ಎಕ್ಸಾಮಿನೇಷನ್ನ ತಗೋಬೇಕು ಅಂತ ಇದ್ದೀನಿ. JEE ಎಕ್ಸಾಮಿನೇಷನನ್ನು ಹೇಳೋದು ತುಂಬ ಸುಲಭ, ಬಟ್ ಸ್ವಲ್ಪ ಕಠಿಣವಾಗಿರುತ್ತೆ ಎಕ್ಸಾಮಿನೇಷನ್. ಹಾಗೆ ಅಂತೇಳಿ ಎಲ್ಲ ವಿದ್ಯಾರ್ಥಿಗಳು ಮಾಡೋಕ್ಕಾಗೋದೇ ಇಲ್ಲ ಅಂತೇನಿಲ್ಲ. ಈ JEE ಎಕ್ಸಾಮಿನೇಷನ್ಸಲ್ಲಿ ಎರಡು ಥರ ಎಕ್ಸಾಮ್ ಬರುತ್ತೆ. ಒಂದು JEE mains ಅಂತ ಕರಿತೀವಿ, ಇನ್ನೊಂದು JEE advance ಅಂತ ತಗೊಳ್ತೀವಿ. ಸೊ ಯಾವ ವಿದ್ಯಾರ್ಥಿ JEE mains ಎಕ್ಸಾಮಿನೇಷನ್ಸನ್ನು ಕ್ಲಿಯರ್ ಮಾಡ್ಕೊಳ್ತಾನೋ ಆ ವಿದ್ಯಾರ್ಥಿ NITಸ್ಗಳಲ್ಲಿ, ಅಂದರೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ, ಇಲ್ಲಿ ಅವರು ಫರ್ದರ್ ಸ್ಟಡೀಸನ್ನು ಕಂಪ್ಲೀಟ್ ಮಾಡ್ತಾ ಹೋಗ್ಬೋದು. ಹಾಗೆ ಕೆಲವೊಂದು IITಸ್ಗಳಲ್ಲಿ, ಎಲ್ಲ IITಸ್ಗಳಲ್ಲಿ ಅವರಿಗೆ ಆಪರ್ಚುನಿಟೀಸ್ಗಳು ಸಿಗೋದಿಲ್ಲ, ಕೆಲವೊಂದು IITಸ್ಗಳಲ್ಲಿ ಅವರಿಗೆ ಆಪರ್ಚುನಿಟಿ ಸಿಗ್ತಾ ಹೋಗುತ್ತೆ. ಒಂದು Indian Institute of Information Technology ಅಂತ ಹೇಳ್ತೀವಿ. ಹಾಗೆ ಇನ್ನೊಂದು CFTIS, centrally funded technical institutes ಅಂತ ನಮ್ಮ ಆಲ್ ಓವರ್ ಇಂಡಿಯಾದಲ್ಲಿ 23 ಇನ್ಸ್ಟಿಟ್ಯೂಷನ್ಸ್ಗಳಿದೆ. ಈ ಇನ್ಸ್ಟಿಟ್ಯೂಷನ್ಗಳಿಗೆ ನೀವು ಎಂಟರ್ ಆಗಬೇಕು ಫರ್ದರ್ ಸ್ಟಡೀಸಿಗೆ ಅಂತ ಹೇಳಿದ್ರೆ ನೀವು JEE mains ಎಕ್ಸಾಮಿನೇಷನ್ನ ಕ್ಲಿಯರ್ ಮಾಡಿರಬೇಕು. JEE mains ಆದಮೇಲೆ JEE advance ನೀವು ಕಂಪ್ಲೀಟ್ ಮಾಡಬೇಕು. JEE ಅಡ್ವಾನ್ಸನ್ನು ಕಂಪ್ಲೀಟ್ ಮಾಡಿ ಆದಮೇಲೆ IITಸ್ಗಳಲ್ಲಿ ನೀವು ಮುಂದಿನ ಎಜುಕೇಷನ್ನ ಕಂಪ್ಲೀಟ್ ಮಾಡ್ಬೋದು. ಹಾಗಾಗಿ ವಿದ್ಯಾರ್ಥಿಗಳೇ, ನೀವೇನೇ ಮಾಡಿ ಕನಸನ್ನು ಕಾಣಿ, ನಿಮ್ಮ ಕನಸಲ್ಲಿ ನೀವು ಸಕ್ಸಸ್ಸನ್ನು ಕಾಣಬೇಕು, ಕನಸನ್ನು ನೀವು ಈಡೇರಿಸ್ಕೋಬೇಕು ಅಂತ ಹೇಳಿದ್ರೆ ಕಷ್ಟಪಟ್ಟು ಓದಿ ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಪಿಯುಸಿ ನಂತರ ವಿಜ್ಞಾನ ವಿದ್ಯಾರ್ಥಿಗಳಿಗೆ ವೃತ್ತಿ ಆಯ್ಕೆಗಳು ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಪಿಇಎಸ್ ಸಮೂಹ ಸಂಸ್ಥೆಯ ರಸಾಯನಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಯೋಗೇಶ್ ಎಂ ಅವರು.
ಶಿವಮೊಗ್ಗದ PES Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.